ಕಾರ್ಯನಿರ್ವಾಹಕ ಸರ್ಗೆ ನಮ್ಮ ಖಾನಾಪುರ ತಾಲೂಕಿನ ಎಲ್ಲ ರೈತ ಬಾಂಧವರು ಸೇರಿ ಒಂದು ಮನವಿಯನ್ನ ಕೊಡಕ್ಕೆ ಬಂದಿದ್ದೀವಿ ಮನವಿಯಲ್ಲಿ ಇದ್ದಂಥ ವಿಷಯ ಏನಂತಂದ್ರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಸೆಕೆಂಡ್ ಇಯರ್ ಎಕ್ಸಾಮ್ ಈಗ ಸ್ಟಾರ್ಟ್ ಆಗಿದ್ದವು ಈ ಸ್ಟಾರ್ಟ್ ಆದಂತ ಪರೀಕ್ಷೆಗೆ ರಾತ್ರಿ ಹೊಲದಲ್ಲಿರುವಂಥ ಮಕ್ಕಳಿಗೆ ಓದಾಕ ವಿದ್ಯಾಭ್ಯಾಸಕ್ಕಾಗಿ ತೊಂದರೆ ಆಗತ್ತೈತಿ ಆರರಿಂದ ಹತ್ತು ಗಂಟೆ ಮಟ್ಟ ಇದೇನು ಸಿಂಗಲ್ ಪೇಸ್ ಕರೆಂಟ್ ಅನ್ನು ಕೊಡಬೇಕು ಇವ್ರೇನು ಹತ್ತು ಆಂಪ್ಸ್ ಇಪ್ಪತ್ತು ಆಂಪ್ಸ್ ಅಂತ ಹೇಳಿ ಒಂದೊಂದು ತಮ್ಮ ಕಚೇರಿಗಳಲ್ಲಿ ಫಿಕ್ಸ್ ಮಾಡಿದ್ದಾರೆ ಅದನ್ನು ತೆಗೆದು ಹೋಗದೆ ರಾತ್ರಿ ಆರರಿಂದ ಹತ್ತು ಸಿಂಗಲ್ ಪೇಸ್ ಕೊಡಬೇಕು ಮತ್ತು ಪ್ರತಿಯೊಂದು ಒಂದಲ್ಲಿ ಏನು ಟಿ ಸಿಗಳು ಕೊಟ್ಟರು ರೈತರು ಬೋರ್ಗಳನ್ನು ಹೊಡೆದ ಓವರ್ಲೋಡ್ ಆಗಿದಾವ ಆ ಓವರ್ಲೋಡ್ ಆದಂತಹ ಬೋರ್ಗಳಿಗೆ ಇಪ್ಪತ್ತೈದರ ಟಿ ಸಿ ಇದ್ದಲ್ಲಿ ಅರವತ್ತ್ ಮೂರು ಟಿ ಸಿ ಹೊಸದಾಗಿ ಅಳವಡಿಸ್ ಮಾಡಬೇಕು ಅರವತ್ತ್ ಮೂರು ಟಿ ಸಿ ಇದ್ದದನ್ನು ಒಂದು ನೂರ ಟಿ ಆಗಿ ಬದಲಾವಣೆ ಮಾಡಿಕೊಡ್ಬೇಕು ಮತ್ತ ಈಗ ಸುಮಾರು ಒಂದು ತಿಂಗಳಿಂದ ಟಿಸಿಗಳು ಸಿಗಳು ಏನ್ ಬರ್ತಾ ಸರಿಯಾದ ರೀತಿಯಲ್ಲಿ ರಿಪೇರಿ ಆಗಿ ಬರ್ತಾ